ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ ಮೇಡಮ್, ನೀವು ಹೇಗಿದ್ದೀರಾ ಮೇಡಮ್?
Fine sir.
ಬನ್ನಿ ಮೇಡಮ್, ನಮ್ಮ ಇಂಟ್ರೊಡಕ್ಷನ್ ತಗೊಳ್ಳೋಣ. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲೇ ಬರುತ್ತೆ, ಬೇರೆ ಎಲ್ಲೂ ನಮ್ಮ ಶಾಪ್ ಇಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ದಕ್ಕೂ ಕರೆಯೋಡ್ತಾರೆ. ಜೊತೆಗೆ ನಮ್ಮ ಅಂಗಡಿ ನೇಮ್ ಹೇಳಿದ್ರೆ ಕೆಲವರು ತೋರಿಸೋರು ಇರ್ತಾರೆ, ಕೆಲವರು ತೋರಿಸೋದು ಇಲ್ಲ, ಕನ್ಫ್ಯೂಷನ್ ಮಾಡಿಬಿಡ್ತಾರೆ. ಜೊತೆಗೆ ನಮ್ಮ ರಜ ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲು ಸ್ಪಾಟ್ ಬಿಟ್ಟು ಒಳಗಡೆಗೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಶಾಪ್ ನೇಮೇ ಹಾಕಿರ್ತೀವಿ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 3,000 ರೂಪಾಯಿಂದ 6,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ. ನಾನು ನಿಮಗೆ ತೋರಿಸ್ತೀನಿ ಒಂದು 3,000 ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆದಂಥ ಚೆಕ್ಸು ವಿತ್ ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ. ಇದ್ರ ಬೆಲೆ ಬಂದು 3,000 ರುಪೀಸ್ ಆಗಿರುತ್ತೆ ನೋಡಿ.
Wow, super ಆಗಿದೆ ಸರ್.
3,000 rupees ಸಾರಿ ಮಸ್ತಿದೆ ಮೇಡಮ್. ಕ್ವಾಲಿಟಿ, ಕಲರ್ಸು, ಡಿಸೈನ್ಸು ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ನೋಡಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್. 3,000 ರುಪೀಸ್ ರೇಂಜ್ಗೆ ಸೂಪರ್ ವರ್ತಿ ಸಾರಿ ನೋಡಿ.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ 3000 ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆ್ಯಂಡ್ ಯುನೀಕ್ ಸ್ಯಾರೀಸ್ಗಳಂತ. ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ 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 ರೀಸನಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಸೀರೆ ಇದಾಗಿರುತ್ತೆ.
ವೆರೈಟೀಸ್ ತುಂಬ ಚೆನ್ನಾಗಿದೆ ಮೇಡಮ್. ಈಗ ಇನ್ನೊಂದು ಏನಾಗ್ಬಿಟ್ಟಿದೆ ಅಂತಂದರೆ, ಈಗೆಲ್ಲ Surat item same to same copy ಮಾಡಿಬಿಟ್ರೋದ್ರಿಂದ ನಾರ್ಮಲ್ ವೆರೈಟಿಗೆ ವ್ಯಾಲ್ಯೂ ಇಲ್ದಾಗ ಆಗೋಗ್ಬಿಟ್ಟಿದೆ.
ಹಾಂ, ಅವ್ರಿಗೆ ಗೊತ್ತಾಗಬೇಕು ಸರ್, ಸೂರತ್ ಬೇರೆ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಏನು ಹೇಳೋದು, ಲೈಕ್ ಇದೆಲ್ಲ ಬಂದ್ಬಿಟ್ಟು ವೀವಿಂಗ್ ಸ್ಯಾರೀಸ್ಗಳು.
ಗೊತ್ತಾಗಬೇಕು ಸೂರತ್ ಐಟಮ್ ಏನು ಇದು ಬೇರೆ ಅಂತ. ಹೌದು, ವೀವಿಂಗ್ ಸಾರೀಸ್ ಇವೆಲ್ಲ.
ಸೊ ವೀವಿಂಗ್ ಸ್ಯಾರೀಸ್ ಯೂಶಲಿ ನಿಮಗೆ ಕಾಸ್ಟ್ ಜಾಸ್ತಿನೇ ಇರುತ್ತೆ, ಬಟ್ ಇದು ಕ್ವಾಲಿಟಿ ಸೂಪರ್ ಆಗಿರುತ್ತೆ.
ಹೌದು ಹೌದು,
ಸೂರತ್ಗೂ ವೀವಿಂಗು ತುಂಬ ದೊಡ್ಡ ಡಿಫ್ರೆನ್ಸ್ ಇದೆ. ನೀವು ಸ್ಟೋರ್ ವಿಸಿಟ್ ಮಾಡಿ ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ.
ಫೀಲ್ ಮಾಡಿ ಆಮೇಲೆ ತಗೊಳ್ಳಿ.
ಇದನ್ನೆಲ್ಲ ನೀವು ಉಡುವಾಗಲೇ ನಿಮಗೆ ಒಂದು ಫೀಲ್, ರಿಚ್ ಲುಕ್, ರಿಚ್ನೆಸ್ ಗೊತ್ತಾಗುತ್ತೆ. ಸೊ ಡಿಫ್ರೆನ್ಶಿಯೇಟ್ ನೀವೇ ಮಾಡಿ ನೋಡ್ಬೋದು. ಅದೇ ರೀತಿ ಸೂರತ್ ಸ್ಯಾರೀಸ್ಗಳಲ್ಲಿ ಎರಡು ಒಂದೇ, ಇದು ಬಂದ್ಬಿಟ್ಟು ಇದಕ್ಕೆ ಟಚ್ಚೇ ಆಗೋದಿಲ್ಲ, ಆ ಥರ ಇರೋದಿಲ್ಲ. ಸಿಲ್ಕ್ ಸ್ಯಾರೀಸಲ್ಲಿ ಕಲರ್ blend ಆಗಿರುತ್ತೆ.
Yes madam, exactly correct madam. Yes,
so ಅದೆಲ್ಲ ನೀವು ನೋಡ್ಬಿಟ್ಟು ನೀವು ಆಮೇಲೆ ಬಂದು ಪರ್ಚೇಸ್. ಅದೇ ಸೂಪರ್ ಆಗಿದೆ ಸರ್ ಸೀರೆ.
super ಆಗಿದೆ ಮೇಡಮ್. ಬೆಲೆ ಬಂದು ನಿಮಗಿದು 3,300 ರೂಪಾಯಿ.
ಹಾಂ, 3300. ಓಕೆ,
3,300 ರೂಪಾಯಿ ಹೆಂಗೈತೆ ನೋಡಿ ಮೇಡಮ್ ಸಾರಿ ನೋಡಿ, ಸೂಪರ್ ಆಗಿದೆ ಮೇಡಮ್ ಸಾರಿ, ಎಕ್ಸಲೆಂಟ್ ಸಾರಿ. ಕಲರ್ಸ್ಗಳಂತೂ ಮೇಡಮ್ ಅವರೇ ಒಂದೊಂದು ಕಲರು ಕೂಡ ಸೂಪರ್ ಕಲರ್ಸ್ ಮೇಡಮ್. ಬೆಲೆ ಬಂದು ನಿಮಗೆ 3,300 ರೂಪಾಯಿ.
ಕಲರ್ಸ್ಗಳನ್ನ ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್, ಎಲ್ಲ ಒಂದಕ್ಕಿಂತ ಒಂದು ಸಖತ್ತ ಇದೆ ನೋಡಿ.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾರು ಈ ಸೀರೆಗಳೆಲ್ಲ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ಹೊಸ ಕಲರ್ಸ್ಗಳು ನೋಡಿ,
3300 ರೂಪಾಯಿಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿರುತ್ತೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರಿ,
ಅಂಡ್ ಈ ಕಲರ್ ಕೂಡ ಇವಾಗ ಫೇವ್ರೇಟ್, ಇದು ಕೂಡ ನನ್ನ ಫೇವ್ರೇಟ್, ಇದು ಕೂಡ ಸೂಪರ್ ಆಗಿದೆ, ಡಿಫ್ರೆಂಟ್ ಆಗಿದೆ ಸೀರೆಗಳೆಲ್ಲ, ಯುನೀಕ್ ಆಗಿದೆ.
ಒಂದಕ್ಕಿಂತ ಒಂದು ಎಲ್ಲ ಹೊಸ ಹೊಸ ಕಲರ್ಸ್ಗಳು.
ಶುಭಲಕ್ಷ್ಮಿ ಸಿಲ್ಕ್ಸ್ನ ನಾನು ಪ್ರತಿ ವಾರ ವಿಡಿಯೋ ಮಾಡ್ತಾ ಇರ್ತೀನಿ, ಪ್ರತಿದಿನ ಹೊಸ ಹೊಸ ಕಲೆಕ್ಷನ್ಸ್ ಬರ್ತಾ ಇರುತ್ತೆ. ನೀವು ನೋಡ್ಬೋದು ಆಲ್ಮೋಸ್ಟ್ ಹೊಸ ಹೊಸ ವೆರೈಟೀಸ್ಗಳನ್ನೇ ಇವ್ರು ತೊಗೊಂಬರ್ತಾ ಇದ್ದಾರೆ. ಓಲ್ಡ್ ಸ್ಟಾಕು ಓಲ್ಡ್ ಡಿಸೈನ್ಸು ಯಾವುದೂ ಇಲ್ಲ, ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಹೊಸ ವೆರೈಟೀಸೇ ಕೊಡ್ತಾ ಇರ್ತಾರೆ. ಸೊ ಈ ಕಲೆಕ್ಷನ್ಸ್ ಏನಾದ್ರು ನಿಮ್ಗೆ ಇಷ್ಟ ಆಯ್ತಾ ಇದನ್ನು ಕೂಡ ಬಂದು
ಒಂದು ಬೆಂಟೆಕ್ಸ್ ಬಾರ್ಡರ್ನಲ್ಲಿ ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ
ಕಂಪ್ಲೀಟ್ ಬಾಡಿ ಬಂದು ಬಾರ್ಡ್ರ್ ಬಂದು ಬೆಂಟೆಕ್ಸ್ ಬರುತ್ತೆ. ಕಂಪ್ಲೀಟ್ ಬಾಡಿ ಬಂದು ಚೆಕ್ಸು, ಡಿಸೈನರ್ಸು ಎಲ್ಲ ವೆರೈಟಿಗಳು ಮಿಕ್ಸಲ್ಲಿ ಕೊಡ್ತೀನಿ. ಇದು ಅಂದರೆ ಎಲ್ಲದರಲ್ಲೂ ಕಲರ್ ಸಿಕ್ಕತ್ತೆ.
ಮಿಕ್ಸಲ್ಲಿ ಬರುತ್ತೆ. ಹಾಂ,
ಡಿಸೈನ್ ವೈಸ್ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ.
ಓಕೆ,
ಬೆಲೆ ಬಂದು 3,500 ರೂಪಾಯಿ ಮೇಡಮ್ ಇದು.
3,500.
3,500 ರೂಪಾಯಿ. ನಮ್ಮಲ್ಲಿ ನಿಮ್ಗೆ ಇನ್ನೊಂದು ಏನಂದ್ರೆ ಮೇಡಮ್ ಅಂದರೆ 450 ರೂಪಾಯಿ ಮೇಲ್ಪಟ್ಟು ನೀವು ಯಾವುದೇ ಸಾರಿ ನಮ್ಮಲ್ಲಿ ಮಿಸ್ ಮ್ಯಾಚ್ ಮಾಡಿ 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೊಡ್ತಾ ಇದೀವಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ ನಿಮಗೆ 1500 ರುಪೀಸ್ ಅಂದರೆ 1,500 ರೂಪಾಯಿ ಸಾರಿ ಒಂದು ಗಿಫ್ಟಾಗಿ ಕೂಡ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ, ಈ ಕಲರ್ಸ್ಗಳನ್ನ ಹಾಗೆ ಅಬ್ಸರ್ವ್ ಮಾಡಿ ನೋಡಿ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಹೆಂಗಿದೆ ಸಾರೀಸ್,
ಇದು ಕೂಡ ಅಷ್ಟೇ the most affordable and best collections ಇದಾಗಿರುತ್ತೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ.
ತುಂಬ ಚೆನ್ನಾಗಿದೆ ಸೀರೆಗಳೆಲ್ಲ. ಸರ್ ಹೇಳ್ದಂಗೆ ಒಂದಕ್ಕಿಂತ ಒಂದು ಯುನೀಕ್ ಆಗೇ ಇದೆ.
ಎಲ್ಲ ಕಲರ್ಸು ಲೇಟೆಸ್ಟ್ ನೋಡಿ.
ಎಲ್ಲ ಸ್ಯಾರಿಗಳಿಗೂ ಬೆಂಟೆಕ್ಸ್ ಬಾರ್ಡ್ರ್ ಇದೆ, ಚೆಕ್ಸ್ ಇದೆ, ತುಂಬ ಚೆನ್ನಾಗಿದೆ.
ಹೌದು ಮೇಡಮ್, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ಗಳು ನೋಡಿ ಮೇಡಮ್. ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಕಂಪ್ಲೀಟ್ ಲೇಟೆಸ್ಟು.
ನೈಸ್.
ಬನ್ನಿ ಖರೀದಿ ಮಾಡಿ. 3,500 ರೂಪಾಯಿಗೆ ಬ್ಯೂಟಿಫುಲ್ ಸಾರಿ.
Yes sir.
ಈ ಸಲ ಒಂದು ಕುಟ್ಟು ಸೆಲೆಬ್ರಿಟಿ ಸಾರಿ ಕೊಡ್ತಾ ಇದ್ದೀವಿ.
ಓಕೆ,
ಇದು ಬಂದು ಕುಟ್ಟು ಅಟಾಚ್ಡ್ ಕಾಂಟ್ರಾಸ್ಟು ಸೆಲೆಬ್ರಿಟಿ ಸಾರಿ, ಗ್ರ್ಯಾಂಡ್ ಆಗಿದೆ, ರಿಚ್ ಆಗಿದೆ ಮೇಡಮ್ ಸಾರಿ.
ಗ್ರ್ಯಾಂಡ್ ಆಗಿರುತ್ತೆ.
ಬೆಲೆ ಬಂದು 3,800 ರೂಪಾಯಿ ಮೇಡಮ್ ನೋಡಿ.
ಓಕೆ, 3800 ರೂಪಾಯಿ.
3,800 ರೂಪಾಯಿ. ಕಲರ್ಸ್ ಕಾಂಬಿನೇಷನ್ಸ್ನ ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ ಕೂಡ ಸೂಪರ್ ಆಗಿ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲ್. 3,800 ರೂಪಾಯಿಗೆ ಆರಾಮಾಗಿ ನೀವು ಇದು ರಿಸೆಪ್ಷನ್ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ ಇದು. ಕಂಪ್ಲೀಟ್ ರಿಸೆಪ್ಷನ್ ವೇರಬಲ್ ಸಾರಿ ನೋಡಿ.
ಓಕೆ, ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಯಾರಿಗಾರು ಈ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯ್ತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದು
The most affordable and best collections ಇದಾಗಿರುತ್ತೆ.
ಎಲ್ಲ ಕಲರ್ಸ್ಗಳು ಕೂಡ ಎಲ್ಲ ಹೊಸ ಹೊಸ ಕಲರ್ಸ್ಗಳು.
ಹಾಂ,
3800 ರುಪೀಸ್ಗೆ ಸೂಪರ್ ಸಾರಿ ಇದು ನೋಡಿ. ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ನೋಡಿ. ಎಲ್ಲ ಹೊಸ ಕಲರ್ಸ್ಗಳು, ಕಂಪ್ಲೀಟ್ ಲೇಟೆಸ್ಟ್ ನೋಡಿ.
ಎಲ್ಲ ಸೀರೆಗಳು ಯುನೀಕ್ ಆಗಿದೆ sir.
ಎಲ್ಲ ಹೊಸ ಕಲರ್ಸ್ಗಳು, ಪೇಸ್ಟಲ್ ಕಲರ್ಸ್ಗಳೇ ಬರುತ್ತೆಲ್ಲ ಕಂಪ್ಲೀಟಾಗಿ.
ಪರ್ಫೆಕ್ಟ್.
ನಿಮಗೆ ಕೊಡ್ತಾ ಇದ್ದೀನಿ ಒಂದು 4,500ರಿಂದ 5,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿ ಇದು. Complete reception wearable grand sari ಇದು.
Yes sir.
ತುಂಬ ರಿಚ್ ಆಗಿ ಬರುತ್ತೆ ಸಾರಿ, ಫುಲ್ಲು ಗ್ರ್ಯಾಂಡ್ ಆಗಿದೆ. ಬೆಲೆ 4,500ರಿಂದ 5,000 ರೂಪಾಯಿ ಒಳಗಡೆ ಬರುತ್ತೆ. ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರಾಗಿ ಬರುತ್ತೆ ಮೇಡಮ್ ಇದು. ಕಣ್ಣು ಮುಚ್ಕೊಂಡು ರಿಸೆಪ್ಷನ್ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ ನೋಡಿ. ಎಲ್ಲ ಗ್ರ್ಯಾಂಡ್ ವೆರೈಟಿನೇ. ಕಂಪ್ಲೀಟ್ ಸಾರಿಗಳನ್ನ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ, ಹಾಗೆ ನೋಡ್ತಾ ಹೋಗಿ. ಎಲ್ಲ ಹೊಸ ಹೊಸ ಕಲರ್ಸ್ಗಳೇ ಬರುತ್ತೆ ನಿಮಗಿದು. ಎಲ್ಲ ಲೇಟೆಸ್ಟ್ ಪ್ಯೂರ್ಗೆ ಈಕ್ವಲ್ ಆಗಿ ಬರುತ್ತೆ ಸಾರ್ ಇದು, ಬಟ್ ಪ್ಯೂರ್ ಅಲ್ಲ. ಇರೋದನ್ನ ಹೇಳಿ ಕೊಡ್ತೀನಿ, ಪ್ಯೂರ್ ಅಲ್ಲ ಇದು, ಬಟ್ ಪ್ಯೂರ್ಗೆ ಈಕ್ವಲ್ ಆಗಿದೆ ಸಾರ್ ಇದು.
ಹ್ಞೂ
ಕಂಪ್ಲೀಟ್ ಲೇಟೆಸ್ಟ್. ಇದರ ಬೆಲೆ ಬಂದು ನಿಮಗೆ 4,500ರಿಂದ 5,000 ರೂಪಾಯಿ ಒಳಗಡೆ ಬಂದ್ಬಿಡುತ್ತೆ ನೋಡಿ ಮೇಡಮ್.
ವಾವ್, ಇದು ತುಂಬ ಚೆನ್ನಾಗಿದೆ ಸರ್.
ಕಲರ್ಸ್ಗಳೆಲ್ಲ ಒಂದಕ್ಕಿಂತ ಚೆನ್ನಾಗಿದೆ.
ಆ್ಯಕ್ಚುಲಾಗಿ ಈ ಸೀರೆಗಳು ಕೂಡ ನನಗೆ ತುಂಬ ಇಷ್ಟ ಆಯಿತು. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ಕಲರ್ಸ್ಗಳು ಕೂಡ ಹೊಸ ಕಲರ್ಸ್ ನೋಡಿ,
ಇದು ಕೂಡ ಅಷ್ಟೇ the most beautiful and unique saree ಇದಾಗಿರುತ್ತೆ.
ಎಲ್ಲ ಲೇಟೆಸ್ಟ್ ಆಗಿದೆ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ಗಳು ನೋಡಿ ಮೇಡಮ್ ಹೇಗಿದೆ
Yes sir, super.
ನೋಡಿ. ಈಗ ಒಂದು ಸೆಲೆಬ್ರಿಟಿ ಸಾರಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಕಲರ್ ಯಾವ್ದು ಹಾಕ್ಲಿ ಅಂತ ನೋಡ್ತಾ ಇದ್ದೀನಿ, ಇದನ್ನೇ ಹಾಕ್ಬೋಣ, ಭಾಳ ಚೆನ್ನಾಗಿದೆ ಕಲರ್ ಇದು. ಸೆಲೆಬ್ರಿಟಿ ಸಾರಿ ಇದು. ಬೆಲೆ ಬಂದು 5,500ರಿಂದ 6,000 ರೂಪಾಯಿ ಮೇಡಮ್.
ಸರ್, ತುಂಬ ರಿಚ್ ಆಗಿ ಗ್ರ್ಯಾಂಡಾಗಿ ಕಾಣಿಸ್ತಿದೆ.
ತುಂಬ ಗ್ರ್ಯಾಂಡ್ ಆಗಿದೆ, ತುಂಬ ತುಂಬ ಫುಲ್ ಗ್ರ್ಯಾಂಡು ರಿಚ್ ಲುಕ್ಕು. ಆರಾಮಾಗೆ ಸೆಲೆಬ್ರಿಟಿ ಸಾರಿ ರಿಸೆಪ್ಷನ್ಗೆ ಉಡ್ಬೋದು, ತುಂಬ ಗ್ರ್ಯಾಂಡ್ ಲುಕ್ ಬರುತ್ತೆ.
ಬ್ಲೌಸು ನಮಗೆ ಬ್ರೊಕೆಟ್ ಬ್ಲೌಸು.
ಐಟಮ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ, ನೋಡ್ತಾ ಹೋಗ್ಬೇಕು ನೀವು. ಎಲ್ಲ ಪೇಸ್ಟಲ್ ಕಲರ್ಸೇ ಬರೋದು, ಟಿಶ್ಯೂ ಅಂದ್ರೆ ಪೇಸ್ಟಲ್ ಕಲರು. ಇದೆಲ್ಲ ಕಂಪ್ಲೀಟ್ ನಿಮಗೆ ಕೊಡ್ತಾ ಇರೋದು ಸೆಲೆಬ್ರಿಟಿ ಸಾರೀಸ್ ನೋಡಿ, ಕಂಪ್ಲೀಟ್ ಸೆಲೆಬ್ರಿಟಿ ಸಾರೀಸ್ ನೋಡಿ, ಒಂದಕ್ಕಿಂತ ಒಂದು ಸೂಪರಾಗಿ ಬರುತ್ತೆ ಮೇಡಮ್ ನೋಡಿ.
ಓಕೆ ಸರ್.
Latest saris, colours, combinations, designs ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲ್ ಆಗಿದೆ ನೋಡಿ ಮೇಡಮ್. ಇದೆಲ್ಲ ಬಂದು ನಿಮಗೆ ಸೆಲೆಬ್ರಿಟಿ ಸಾರೀಸು 5,500ರಿಂದ 6,000 ರೂಪಾಯಿ ರೇಂಜಲ್ಲಿ ಬರ್ತಕ್ಕಂಥ ಸಾರಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸೂಪರ್ ಆಗಿರುವಂಥ ಸೀರೆ. ಯಾರಿಗಾರು ಬೇಕು ಅಂದರೆ ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್, ಅದು semi celebrity tissue silk, the most reasonable and affordable. ನೋಡಲಿಕ್ಕೆ ಪ್ಯೂರ್ ಥರನೇ ಕಾಣುವಂಥ ಈ ಸೀರೆ ಯಾರಿಗಾರು ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು 3,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 6,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಹೀಗೆ ಸಾರಿನೂ ಕೂಡ ಖರೀದಿ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.